ಎಸ್, ನನ್ನ ಜೊತೆ ಇದೀಗ ಧರ್ಮಂ ಸಿನಿಮಾದ ನಾಯಕ ನಟ ಸಾಯಿ ಶಶಿಕುಮಾರ್ ಇದ್ದಾರೆ. ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ತೆ, ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೇನೆ ಮೇಡಮ್, ನೀವು ಹೇಗಿದ್ದೀರಾ?
ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಸರ್. ಧರ್ಮಂ ಸಿನಿಮಾ ಡಿಸೆಂಬರ್ ಐದಕ್ಕೆ ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದ ಜರ್ನಿ ಹೇಗಿತ್ತು, ಏನು ಹೇಳೋದಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಹ್ಞೂ ಸಿನಿಮಾ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಜರ್ನಿ ಹೇಳೋಕ್ಕೋದ್ರೆ ನನ್ನ ನಿರ್ದೇಶಕರ ಬಂದ ಹದಿಮೂರು ವರ್ಷದ್ದು, ಸೊ ಜೊತೆಯಲ್ಲೇ ಜರ್ನಿ ಮಾಡಿದ್ದೀವಿ. ಅದಾದಮೇಲೆ ನಮಗೆ ನಿರ್ಮಾಪಕರು S K Ram doctor S K Ramakrishna ಅಣ್ಣವರು, ಸೊ ಅವ್ರ ಸಹಕಾರದಿಂದ ಧರ್ಮಂ ಸಿನಿಮಾ ಇಲ್ಲಿವರೆಗೂ ತಲುಪಿದ್ದೀವಿ. ಇದೇ ಡಿಸೆಂಬರ್ ಐದಕ್ಕೆ ತೆರೆ ಮೇಲೆ ಬರ್ತಿದೆ. ಸೊ ನಿಮ್ಮೆಲ್ಲರ ಮಾಧ್ಯಮದ ಮುಖಾಂತರ ಅವ್ರಿಗೆ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ ಅಂತ ಕೇಳ್ತೀನಿ.
ಓಕೆ, ಹೇಗಿತ್ತು ಸರ್ ಜರ್ನಿ ಫುಲ್ ಕಂ ಕಂಪ್ಲೀಟಾಗಿ ಹೇಳೋದಾದರೆ ಏನೆಲ್ಲ ನೆನಪಾಗುತ್ತೆ ಹೇಳ್ಕೊಳ್ಳೋದಾದರೆ?
ನೆನಪು ಅಂದರೆ ನನಗೆ ನಮ್ಮ ನಾಗಮುಖ ಸರ್ ಮೇಲೆ ಒಂದು ಕಾನ್ಫಿಡೆನ್ಸ್ ಏನಂದರೆ, ಅವ್ರ ಕಾನ್ಫಿಡೆನ್ಸ್ ಏನಂದರೆ ನನ್ನನ್ನು ಈ ಈ ತ ಈ ರೀತಿ ತೋರಿಸ್ಬೋದಾ ಅಂತೇಳಿ. ಸೊ ಅವ್ರು ಹೇಳಿದ್ರು, ನೀವು ಈ ಥರ ಮಾಡಬೇಕಾಗತ್ತೆ ಅಂತ. ಸರ್ ಅದಕ್ಕೆ ಒಗ್ಗೂಡ್ತೀನ ಅಂತ ಕೇಳಿದಾಗ ಮಾಡೋಣ ಅಂತ ಹೇಳಿದ್ದಾರೆ. ಸೊ ನೀವು ಆಲ್ರೆಡಿ ನೋಡಿದ್ದೀರ ಟ್ರೇಲರು, ಅಲ್ಲಿಗೂ ಇಲ್ಲಿಗೂ ತುಂಬ ವ್ಯತ್ಯಾಸ ಇದೆ. ಆ ಥರ ಮಾಡಲಿಕ್ಕೆ ನನಗೆ ಅಂದರೆ ಯಾರೇ ಆಗಲಿ ಹೊಸ ಡೆಬ್ಯೂ ಹೀರೋ ಆದರೆ ಒಂದು ಬೇರೆ ಥರನೇ ಪ್ಯಾಟ್ರನ್ ಸಿನಿಮಾಗಳು ಸಿಗುತ್ತೆ. ಸೊ ನನಗೆ ಮಾಸೇ ಬೇಕು ಅಂತೇಳಿ ಅವರು ಇಲ್ಲ ನೀನೇ ಮಾಡಬೇಕು ಅಂತೇಳಿ ನನ್ನನ್ನು ಮೈಂಡಲ್ಲಿ ಇಟ್ಕೊಂಡು ಕಥೆಯನ್ನು ಮಾಡಿದ್ರು. ಸೊ ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಓಕೆ, ನಿಮ್ಮ ಹಿನ್ನೆಲೆಯ ಬಗ್ಗೆ ಹೇಳೋದಾದರೆ?
ನಾನು ನಮ್ಮ ನನ್ನ ಹಿನ್ನೆಲೆ ಅಂತ ಹೇಳಿದ್ರೆ ಆ್ಯಕ್ಚುಲಿ ನನಗೆ ಕನಸು ಸಿನಿಮಾದಲ್ಲಿ ಆ್ಯಕ್ಟ್ ಮಾಡಬೇಕು ಅಂತೇಳಿ. ಸೊ ಅವಾಗಿಂದನೂ ಅವಕಾಶಗಳು ಕೆಲವೊಂದು ಶಾರ್ಟ್ ಮೂವೀಸ್ ಮಾಡಿದ್ದೆ. ಅದಾದಮೇಲೆ ನಾಗಮುಖ ಸರ್ ನನಗೆ ಸಿಕ್ಕಿದ್ರು. ಆಮೇಲೆ ಅವ್ರ ಜೊತೆಯಲ್ಲೇ ಜರ್ನಿ, ಹದಿಮೂರು ವರ್ಷದಿಂದ ಜರ್ನಿ. ಸೊ ಅವ್ರ ಜೊತೆಯಲ್ಲೇ ಸಿನಿಮಾ ಬಗ್ಗೆ ಯಾವಾಗಲೂ ಸಿನಿಮಾ ಬಗ್ಗೆ ಮಾತು, ಯಾವಾಗಲೂ ಸಿನಿಮಾ ಬಿಟ್ಟು ಹೊರಗಡೆ ಬರ್ತಿರಲಿಲ್ಲ ನಾವು.
ಹ್ಞೂ
ಆಮೇಲೆ ಒಂದು ನೈಟಲ್ಲಿ ನಿದ್ದೆ ಬರಲಿಲ್ಲ ಅಂದರೆ ರೋಡಲ್ಲಿ ಎದ್ದು ಕ್ಯಾಮ್ರಾ ಹಿಡ್ಕೊಂಡು ಹೋಗ್ತಿದ್ವಿ. ಅಂದರೆ ಫೋನಲ್ಲಿರೋಂಥ ಕ್ಯಾಮ್ರಾ ಆನ್ ಮಾಡಿ ಏನೋ ಒಂದು ಅಲ್ಲೇನೋ ಒಂದು ಸಿಗುತ್ತೆ, ಅಲ್ಲೇನೋ ಒಂದು ಮಾಡೋಣ, ಒಂದು ಜಸ್ಟ್ ಒಂದು ಚಿಕ್ಕದಾಗಿ ಏನೋ ಒಂದು ಮಾಡೋಣ ಫೋನಲ್ಲಿ ಮಾಡಿಕೊಂಡು ಈ ಥರ ಜರ್ನಿ ಸ್ಟಾರ್ಟ್ ಆಗಿತ್ತು ನಮ್ಮದು.
ಹ್ಞೂ ಹ್ಞೂ
ಸೊ ಸಾರ್ ಮೇಲೆ ನನಗೆ ತುಂಬ ಕಾನ್ಫಿಡೆನ್ಸ್. ಅವ್ರ ವರ್ಕ್ ಯಾವ ಥರ ಅಂತ ಹೇಳಿದ್ರೆ ಏನೇ ಮಾಡಿದ್ರೂ ಬಟ್ ಅದು ನೆಕ್ಸ್ಟ್ ಲೆವೆಲ್ ಇರಬೇಕು ಸಿನಿಮಾ ಅನ್ನೋದು ಅವ್ರ ಥಾಟು.
ಹ್ಞೂ
ಸೊ ಅವ್ ಅದಕ್ಕೆ ನನಗೆ ನಾ ಅವ್ರಿಗೆ ನಾನಂದರೆ ಸಾರಿ ನಾನಂದರೆ ಅವ್ರಿಗೆ ಉಲ್ಟಾ ಹೇಳ್ಬಿಟ್ಟೆ ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಅವ್ರಿಗೆ ಹಾಂ ಅವರಂದರೆ ನನಗೆ ತುಂಬ ಇಷ್ಟ. ಅವ್ರ ವಿಜುವಲೈಸೇಷನ್ ಏನಿರುತ್ತೆ ಅಂತ ಅಂದರೆ ನೈಟೆಲ್ಲ ಎದ್ದು ವರ್ಕ್ ಮಾಡಿರ್ತಾರೆ, ಅದನ್ನು ಬೆಳಗ್ಗೆ ಇದು ಹಿಂಗೆ ಬೇಕು ನನಗೆ, ಈ ಶಾಟ್ ಹಿಂಗೆ ಬೇಕು ಅಂಥೇಳಿ
ಹ್ಞೂ
ಏನದು ಮೇಕಿಂಗಲ್ಲಿ ನನಗೆ ಅದು ತುಂಬ ಇಷ್ಟ.
ಓಕೆ ಓಕೆ ಧರ್ಮಂ ಸಿನಿಮಾದ ಬಗ್ಗೆ ಮಾತಾಡಿ ಸರ್. ಧರ್ಮಂ ಈಗ ನಾವು ಯಾಕೆ ನೋಡಬೇಕು, ಅಂಥದ್ದೇನಿದೆ ಅಂತ ಹೇಳಿ.
ಧರ್ಮಮ್ಮಲ್ಲಿ ಒಂದು ಥಿಯೇಟ್ರಲ್ಲಿ ಕೂತ್ಕೊಂಡಾಗ ನಿಮಗೊಂದು ಬೇರೆ ಥರನೇ ಲೋಕಕ್ಕೆ ಕರ್ಕೊಂಡು ಹೋಗುತ್ತೆ. ಒಂದು ಮಾಸ್ ನಿಮಗೆ ರೋಮಾಂಚನ ಅಂತ ಏನು ಅನ್ನತ್ತೆ, ಪ್ರತಿಯೊಂದು ವಿಜುವಲೈಸೇಷನ್ನು, ಆ ಬಿ ಜಿ ಎಮ್ ಸೌಂಡ್ ಆಗ್ಬೋದು, ಮತ್ತೊಂದು ಮೇಕಿಂಗ್ ಸ್ಟೈಲ್ ಆಗ್ಬೋದು, ನಿಮ್ಮನ್ನು ಥಿಯೇಟ್ರಲ್ಲಿ ಕೂರಿಸುತ್ತೆ. ಮತ್ತು ಇನ್ನೊಂದು ಕಂಟೆಂಟ್, ಧರ್ಮಮ್ ಅಂತ ಏನೋ ಒಂದು ಅಂದರೆ ಏನಿದೆ ಅದಕ್ಕೆ ಅಂತ ತೂಕವಾದಂಥ ಆ ಪದಕ್ಕೆ ತೂಕ ಏನಿದೆ ಸಿನಿಮಾದಲ್ಲೂ ಅದೇ ಥರ ಕತೆ ಹೋಗುತ್ತೆ. ತುಂಬ ಸಿನಿಮಾ ನೋಡೋಕ್ಕೆ ಬಂದವರು ಯಾವುದೇ ರೀತಿಯಾಗಲಿ ಮೈಂಡು ಡೈವರ್ಟ್ ಆಗಲ್ಲ. ಸೊ ಅಂಥ ಸಿನಿಮಾ ಅಂತ ನಾನು ಧರ್ಮಂ ಬಗ್ಗೆ ಹೇಳೋಕ್ಕೆ ಇಷ್ಟಪಡ್ತೇನೆ.
ಯಾರು ಸ್ಫೂರ್ತಿ ನಿಮಗೆ ಆ್ಯಕ್ಟಿಂಗಿಗೆ?
ನನಗೆ ಅಣ್ಣವರು ಡಾಕ್ಟರ್ ರಾಜ್, ಎಲ್ಲರೂ ಡಾಕ್ಟರ್ ರಾಜ್ಕುಮಾರ್, ರಾಜಣ್ಣ, ನನಗೆ ಡಾಕ್ಟರ್ ರಾಜ್ ಅನ್ನೋದಕ್ಕೆ ತುಂಬ ಖುಷಿ.
ಹ್ಞೂ ಹ್ಞೂ
ಅದೊಂದು ರಾಜ್ ಅನ್ನೋದು ಒಂದು ಮಾಸ್ ಮತ್ತು ಸ್ಟೈಲಿಶ್ ಆಗಿರುತ್ತೆ. ರಾಜ್ಕುಮಾರ್ ಅವ್ರನ್ನೇ ನಾನು ಇದು ಮಾಡ್ತೀನಿ.
ನೀವು ತುಂಬ ಸಾಫ್ಟ್ ಅನ್ಸುತ್ತಲ್ಲ ನೀವು?
ಮೇಡಮ್ ಜಾಸ್ತಿ ಮಾತಾಡೋದಲ್ಲ, ವರ್ಕಲ್ಲಿ ಮಾಡ್ತೀವಿ. ಸೊ ಇಲ್ಲಿ ಕಮ್ಮಿ, ಮಾತು ಕಮ್ಮಿ.
ಓಕೆ ಓಕೆ ಸರ್, ನೀವು ನಿಮ್ಮ ಕಡೆಯಿಂದ ಅಭಿಮಾನಿಗಳನ್ನ, ಸಿನಿಮಾಭಿಮಾನಿಗಳನ್ನ ಥಿಯೇಟ್ರಿಗೆ ಕರೆಯೋದಾದರೆ?
ಎಲ್ಲ kannada ಜನತೆ ಡಿಸೆಂಬರ್ ಐದನೇ ತಾರೀಕು ಧರ್ಮಂ ಸಿನಿಮಾ ತೆರೆ ಮೇಲೆ ಬರ್ತಾ ಇದೆ. ಸೊ ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ಹೊಸಬರಿಗೆ ನಮ್ಮಂಥ ಪ್ರತಿಭೆಗಳಿಗೆ ಹರಸಿ ಹಾರೈಸಿ. Thank you
ಎಷ್ಟು ವರ್ಷದ ಕನಸು ನನಸಾಗಿದೆ ಸರ್ ಈಗ?
ಮೇಡಮ್. ಇದು ಇಪ್ಪತ್ತು ವರ್ಷದ ಕನಸು. ಅಂದರೆ ನಾನು ಬೆಳ್ಳಿ ತೆರೆ ಮೇಲೆ ಬರಬೇಕು ಅನ್ನೋ ಒಂದು ಆಸೆ ಇತ್ತು, ಬಟ್ ಸಾರಿ ಕಿರು ತೆರೆ ಮೇಲೆ ಬರಬೇಕು ಅನ್ನೋ ಆಸೆ ಇತ್ತು. ಅದನ್ನು ಬೆಳ್ಳಿ ತೆರೆ ಮೇಲೆ ನಮ್ಮ ನಿರ್ದೇಶಕರು ನನ್ನ ಕರ್ಕೊಂಬಂದಿದ್ದಾರೆ. ಸೊ ತುಂಬ ಖುಷಿ ಇದೆ.
Okay sir, Zee Kannada news ಕಡೆಯಿಂದಲೂ ಕೂಡ ನಿಮ್ಗೆ all the best.
Thank you, thank you so much.
Thank you so much sir.